Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮೇದಾರ್ ಸಮಾಜ ಸಿರುಗುಪ್ಪ ರೋಡ್ ವಿನಾಯಕ ಮಿತ್ರ ಮಂಡಳಿ ಟ್ರಸ್ಟ್ ವತಿಯಿಂದ ನಾವು ಯಜಮಾನರು. ಈ ವಿನಾಯಕ ಮಿತ್ರ ಮಂಡಳಿ ವಿನಾಯಕ ಚೌತಿ ನಾವು ಸುಮಾರು ನಲವತ್ತೆಂಟು ವರ್ಷ ಆಯ್ತು ಈ ವಿನಾಯಕ ಚೌತಿ ಮಾಡ್ಲಿಕ್ಕೆ. ನಲವತ್ತೆಂಟು ವರ್ಷ, ವರ್ಷ ವರ್ಷ ಒಂದೊಂದು ಡಿಸೈನ್. ಈ ವರ್ಷ ಮಾಡಿ ಡಿಸೈನು, ಇನ್ನು ಮುಂದಿನ ವರ್ಷ ಬೇರೆ ಡಿಸೈನ್, ಮತ್ತೆ ಮುಂದಿನ ವರ್ಷ ಬೇರೆ ಡಿಸೈನ್. ಈ ಗಣೇಶ ಮಿತ್ರ ಮಂಡಳಿದ ಒಂದು ಟ್ರಸ್ಟ್ ಇದೆ. ಎಲ್ಲ ಟ್ರಸ್ಟರು ವಿತ್ ಸಮಾಜದ ಬಂದವರು, ಎಲ್ಲ ಯುವಕರು, ಯಜಮಾನ ಎಲ್ಲ ಸೇರ್ಕೊಂಡು ನಡೀತಕ್ಕಂಥ ಇದು ಒಂದು ವಿನಾಯಕ ಮಿತ್ರ ಮಂಡಳಿ ಟ್ರಸ್ಟ್. ಆ ವಿಷಯದಲ್ಲಿ ಪ್ರತಿ ವರ್ಷ ಒಂದೊಂದು ಡಿಸೈನ್ ಪ್ರಕಾರವಾಗಿ ಆ ಪ್ರಕಾರವಾಗಿ ಗಣೇಶ ಉತ್ಸವ ಬಂದು ಇಲ್ಲಿ ನಾವು ಐದು ದಿವಸ ಕುಡಿಸ್ತೀವಿ. ನಾಲ್ಕು ದಿವಸಕ್ಕೆ ನಾವು ಅನ್ನ ಸಂತರ್ಪಣೆ ಮಾಡ್ತೀವಿ. ಅಂದ್ರೆ ಏನು, ಭೋಜನ ವ್ಯವಸ್ಥೆ. ಸುಮಾರು ಎರಡು ಎರಡೂವರೆ ಸಾವಿರ ಜನಕ್ಕೆ ನಾವು ಊಟ ಬಡಿಸಿ ತಿರುಮಿಂಜಾನೆ ಐದನೇ ದಿವಸಕ್ಕೆ ಎಲ್ಲಾ ರೀತಿಯಿಂದ ಮಂಗಳಾರತಿ ಮಾಡ್ಕೊಂಡು ಡಿಜೆ ಸಮೇತವಾಗಿ ಸಾರ್ವಜನಿಕರ ಸಮೇತವಾಗಿ ಹೆಣ್ಣು ಮಕ್ಕಳು, ಹುಡುಗರು, ದೊಡ್ಡವರು, ಸಣ್ಣವರು, ಸಮಾಜರೆಲ್ಲ ಸೇರ್ಕೊಂಡು ದೊಡ್ಡ ಮೆರವಣಿಗೆಯಿಂದ ಅದರ ವೈಭೋಗದಿಂದ ಡಿಜೆಯಿಂದ ಮಾಡಿಕೊಂಡು ವಿಸರ್ಜನೆ ಮಾಡ್ತೀವಿ. ಪ್ರತಿ ವರ್ಷ ಮಾಡ್ತಕ್ಕಂಥ ಇದು ದೊಡ್ಡ ಕಾರ್ಯಕ್ರಮ. Ballari ವಿನಾಯಕ ಮಿತ್ರ ಮಂಡಳಿ, ಸಿರುಗುಪ್ಪ ರೋಡ್ ವಿನಾಯಕ ಮಿತ್ರ ಮಂಡಳಿ.
ಸರ್, ನಮ್ಮದು ಶ್ರೀ ಸರ್ವಸಿದ್ಧಿ ವಿನಾಯಕ ಮಿತ್ರ ಮಂಡಳಿ, ಎಂ ಜಿ ರಸ್ತೆ, ಪಟೇಲ್ ನಗರಲ್ಲಿರೋದು. ನಾವು ಕಳೆದ ಇಪ್ಪತ್ತಾರು ವರ್ಷಗಳಿಂದ ಮಾಡ್ತಾ ಇದ್ದೀವಿ ಸರ್. ಇದು ಆ, ವಿಶೇಷ ಏನಂದ್ರೆ, ಈ ವರ್ಷದ ವಿಶೇಷ ಶ್ರೀ ಅನಂತ ಪದ್ಮನಾಭ ಸ್ವಾಮಿ ತ್ರಿವೇಂದ್ರಂ ಥೀಮಲ್ಲಿ ನಾವು ಮಾಡ್ತಾ ಇದ್ದೀವಿ ಸರ್. ಇಲ್ಲಿ ಡಿಫ್ರೆಂಟ್ ಆಗಿ ಒಂದು ಪುಷ್ಕರಣಿ ಬರ್ತಾ ಇದೆ. ಇಲ್ಲಿ ನಮ್ಗೆ ಇಲ್ಲಿ ದಿನ ಬಂದು ಒಂದು ಹದಿನೈದು ಸಾವಿರ ಜನವರೆಗೆ ಬರ್ತಾರೆ. ಇಲ್ಲಿ ಪ್ರಸಾದ ಇದು ಆಗುತ್ತೆ. ಮತ್ತೆ ಐದು ದಿನ ಕೂಡಿಸ್ತೀವಿ ನಾವು. ಈ ಇನ್ನೇನು ಸರ್, ಏನಾನ?
ಸರ್, ಏನು ಹೇಳ್ರಿ, ವಿಶೇಷ ಏನು ಸರ್ ಇದು ವರ್ಷ ವರ್ಷದ?
ಅದೇ ಸರ್, ಪ್ರತಿ ವರ್ಷನೂ ನಾವು ಒಂದು ಕಾನ್ಸೆಪ್ಟಲ್ಲೇ ಹೋಗ್ತಾ ಇದ್ದೀವಿ. ಅಂದರೆ ಕಳೆದ ವರ್ಷ ನಾವು ಆ, ರಾಮ ಮಂದಿರ ಅಯೋಧ್ಯೆ ಮಾಡಿದ್ದೀವಿ. ಅದಕ್ಕಿಂತ ಮುಂಚೆ ವರ್ಷ ಮತ್ತು ಪೂರಿ ಜಗನ್ನಾಥ್ ಮಾಡಿದ್ದೀವಿ. ಈ ವ- ವರ್ಷ ಅನಂತ ಪದ್ಮನಾಭ ಸ್ವಾಮಿ ತ್ರಿವೇಂದ್ರಂ ಮಾಡ್ತಾ ಇದ್ದೀವಿ. ಅಂದರೆ ಪ್ರತಿ ವರ್ಷ ಒಂದು ಥೀಮಲ್ಲಿ ಹೋಗ್ತಾ ಇದೀವಿ ಸರ್.
ನಿಮ್ಮ ಹೆಸರು ಸರ್?
ಸರ್, ಸುನೀಲ್ ಕುಮಾರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.